ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಮೋಟಿವೇಶನ್ ಅಂತ ಅಂದ್ಕೊಳ್ಳಿ. ಹಾಗೆ ಸ್ಟಿಚಿಂಗ್ ಮಾಡೋರು ಕೂಡ ಒಂದಷ್ಟು ಏನಪ್ಪ ಅಂತಂದ್ರೆ ನಾ ಯಾವ ಥರ ದಿನಚರಿ ಇರುತ್ತೆ, ಹಾಗೆ ಸ್ಟಿಚಿಂಗ್ ಕೂಡ ಯಾವ ರೀತಿ ಮಾಡ್ತೀನಿ, ಹಾಗೆ ಮನೆ ಕೆಲಸ ಕೂಡ ಯಾವ ರೀತಿ ಮಾಡ್ತೀನಿ ಅಂಥೇಳಿ ಈ ವಿಡಿಯೋದಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಹಾಗೆ ಇಷ್ಟೆಲ್ಲ ಕಸ್ಟಮರ್ ಬರಬೇಕು, ಹಾಗೆ ಇಷ್ಟೆಲ್ಲ ಕಸ್ಟಮರ್ ಬಂದಾಗ ಹೇಗೆ ಸಂಭಾಳಿಸ್ಕೋಬೇಕು ಅನ್ನೋದು ಈ ವಿಡಿಯೋದಲ್ಲಿ ನಿಮಗೆ ಹೇಳ್ಕೊಡ್ತಾ ಇದ್ದೀನಿ. ಕಸ್ಟಮರ್ ರೆಗ್ಯುಲರಾಗಿ ಇರ್ತಾರೆ. ಹಾಗೆ ಮೇಕಪ್ ಆಯಿತು, ಇದು ಆಯಿತು, ಎಲ್ಲ ನನ್ನ ಕಡೆ ಸ್ಟಿಚಿಂಗ್ ಆಯಿತು, ಎಲ್ಲನೂ ಮಾಡ್ತಾ ಇರ್ತೀನಿ. ಇವ್ರದ್ದು ನೈಟ್ ಟೈಮ್ ಫಂಕ್ಷನ್ ಇತ್ತು, ಹಾಗೆ ಪಾರ್ಟಿಗೆ ಹೊಂಟಿದ್ರು, ಹಾಗೆ ಮೇಕಪ್ ಮಾಡ್ತಾ ಇದ್ದೀನಿ ನೋಡಿರಿ. ಹಾಗೆ ಅವ್ರ ಮಮ್ಮಿಗೆ ಮಾಡಿದೆ, ಅವ್ರೇನಂದರು ಈಕಿಗೊಂಚೂರು ಸ್ವಲ್ಪ ಮಾಡಿಬಿಡಿ ಅಂತ ಹೇಳಿದರು. ಅದಕ್ಕೆ ಇವ್ರದ್ದು ಮಾಡ್ತಾಯಿದ್ದೀನಿ. ಇತ್ತ ಸ್ಟಿಚಿಂಗ್ ಮಾಡ್ಕೋತಾನೆ ಬಂದಂಥ ಕಸ್ಟಮರ್ನು ಕೂಡ ಅಟೆಂಡ್ ಮಾಡ್ಕೋತಾನೆ <laughs> ಮಾಡ್ತಾಯಿದ್ದೀನಿ. ಒಂದೊಂದು ಟೈಮ್ ಏನಿರುತ್ತಲ್ಲ ಎಲ್ಲನೂ ನಾವು ನೋಡ್ಕೋಬೇಕಾಗತ್ತೆ. ಯಾವುದೋ ಒಂದು ಬಿಸ್ನೆಸ್ ಮಾಡಿದರೂ ಕೂಡ ಸ್ಟಿಚಿಂಗ್ ಆಯಿತು, ನೀವು ಏನೋ ಒಂದು ಬಿಸ್ನೆಸ್ ಮಾಡಿ ಎಲ್ಲನೂ ಪರ್ಫೆಕ್ಟಾಗಿ ಕೆಲಸ ಆಗಬೇಕಲ್ಲ. ಸ್ವಲ್ಪ ಬೇಜಾರು ಏನಪ್ಪ ಅಂತಂದರೆ ಎಲ್ಲನೂ ಈ ಥರ ಹರಡಿಬಿಟ್ಟಿರ್ತೀನಿ ನೋಡಿರಿ ನಾನು. ಯಾಕಂತಂದ್ರೆ ಮತ್ತು ಮೇಕಪ್ ಮುಗಿದ ನಂತರ ಇವನ್ನೆಲ್ಲನೂ ತೆಗೆದಿಡಬೇಕು. ಕೆಲಸ ಯಾವುದೇ ಒಂದು ನಾವು ಬಿಸ್ನೆಸ್ ಮಾಡಲಿ, ಯಾವುದೇ ಒಂದು ಇದಿರಲಿ, ಎಲ್ಲನೂ ಕಷ್ಟ ಇರುತ್ತೆ. ಬಟ್ ಕಷ್ಟ ಇದೆ ಅಂತೇಳಿ ಒಬ್ಬೊಬ್ರು ಆರಾಮ್ಸೆ ದುಡ್ಡು ಗಳಿಸ್ಕೋಬೋದು. ಯಾಕಂತಂದ್ರೆ ಅವ್ರಿಗೇನು ಬರ್ತಿಲ್ಲ ಅಂತಂದರೂ ಕೂಡ ಬರುತ್ತೆ ಅಂಥೇಳಿ ಒಬ್ಬೊಬ್ಬರು ಇದು ಮಾಡಿ ಮಾಡ್ತಾ ಇರ್ತಾರೆ. ಬಟ್ ನಮ್ಗೆ ಅದು ಅಷ್ಟೊಂದು ನನಗೆ ಅದು ಲೈಕ್ ಆಗಂಗಿಲ್ಲ. ಯಾಕಂದ್ರೆ ನಾವೆಷ್ಟು ಶ್ರಮ ಪಟ್ಟಿರ್ತೀವಲ್ಲ, ಶ್ರಮಕ್ಕೆ ಪ್ರತಿಫಲ ಅನ್ನೋದು ಕೊಟ್ಟೇ ಕೊಡ್ತಾನೆ ದೇವ್ರು. ನನಗೆ ಆ ರೀತಿ ಇದಾಗತ್ತೆ. ಯಾಕಂತಂದ್ರೆ ನಾವು ಇನ್ನೂ ಶ್ರಮ ಪಡದ್ಲೆ ಯಾವುದೇ ಒಂದು ಕೆಲಸ ಇಲ್ಲದೆ ಅಷ್ಟು ಆರಾಮ ಒಬ್ಬೊಬ್ರು ಬರ್ತಿರ್ತೈತಿ ದುಡ್ಡು, ಬರೀ ಒಬ್ಬೊಬ್ರ ಮಾತಿನಿಂದ ಮಾಡ್ತಾ ಇರ್ತಾರೆ. ಬಟ್ ನನಗೆ ಆ ರೀತಿ ಆಗಂಗಿಲ್ಲ. ಹಾಗೆ ನಾವು ಮಾಡಿದ ತಕ್ಕ ನಮಗೆ ಕೆಲಸ ಯಾವ ಥರ ಮಾಡ್ತೀವಿ ಆ ಥರ ದುಡ್ಡನ್ನು ತೊಗೊಳ್ತೀವಿ ನಾವು. ಹಾಗೆ ಅಂದರೆ ಇವಾಗ ಕೆಲಸ ಕಡಿಮೆ ಮಾಡಿಬಿಟ್ಟು ಕಸ್ಟಮರ್ ಕಡೆ ದುಡ್ಡು ಎಕ್ಸ್ಟ್ರಾ ಇಟ್ಕೋದು ಇಸ್ಕೋದು ನನಗೆ ಅಷ್ಟು ಸರಿ ಅನ್ಸಂಗಿಲ್ಲ. ಯಾವುದೇ ಒಂದು ನಾ ಇವಾಗ ಕ್ಲಾಸ್ ನಡೆಸಲಿ ಎಷ್ಟು ನಾನು ಇದು ಮಾಡಿರ್ತೀನಿ ಅಷ್ಟು ನನ್ನ ನನ್ನ ಶ್ರಮ ಎಷ್ಟು ಪಟ್ಟಿರ್ತೀನಲ್ಲ ಅದ್ರ ತಕ್ಕಂತೆ ನಾನು ದುಡ್ಡನ್ನು ತೊಗೊಂಡೇ ತೊಗೊಳ್ತೀನಿ, ಅದರೊಳಗೇನು ಇದಿಲ್ಲ. ಸೊ ನಾ ಕೆಲಸ ಮಾಡಿರಬೇಕು ಅಷ್ಟು, ಖಾಲಿ ಪುಕ್ಷಟ್ಟಿ ತೊಗೊಳ್ಲಿಕ್ಕೆ ನನಗೆ ಮನಸ್ಸಾಗಂಗಿಲ್ಲ. ಹಾಗಾಗಿ ಇಷ್ಟೆಲ್ಲ ನೋಡಿ ಒಂದು ಮೇಕಪ್ ಮಾಡಬೇಕಾದ್ರೆ ಇಷ್ಟೆಲ್ಲ ನಾನು ಬ್ಯಾಗನ್ನು ಬ್ಯಾಗ್ನಲ್ಲೆಲ್ಲನೂ ಸಾಮಾನು ತೆಗೆದ್ಬಿಟ್ಟು ಒಂದೇ ಇರಲಿಲ್ಲ ಅಂದ್ರೆ ನಮಗೆ ಮೇಕಪ್ ಮಾಡಲಿಕ್ಕೆ ಆಗೋದೇ ಇಲ್ಲ. ಸೊ ಈ ರೀತಿ ಎಲ್ಲನೂ ಅವ್ರದ್ದು ತುಂಬಾ ಕೇಳಿಕೊಂಡೆ ನಾವು ಫೋಟೋ ಬೇಡ ಅಂತಂದರು ಅವರು. ಅದಕ್ಕೆ ಅವ್ರು ಸ್ವಲ್ಪ ಅವ್ರ ಮಗಳದಷ್ಟೇ ಹಾಕಿರೋದು. ಯಾಕಂದ್ರೆ ಬೇಡ ಅಂತಂದ್ರೆ ಹಾಕಲಿಕ್ಕೆ ಆಗೋದಿಲ್ಲ, ಪರ್ಮಿಷನ್ ಇಲ್ಲದೆ ಹಾಕಲಿಕ್ಕೆ ಬರೋದಿಲ್ಲ. ಅದಕ್ಕಾಗಿ ನಾನು ಇಷ್ಟೆಲ್ಲನೂ ರೆಡಿ ಮಾಡಿ ತುಂಬಾ ನ್ಯಾಚುರಲಾಗಿ ತುಂಬಾ ಚೆನ್ನಾಗಿ ಬಂದಿತ್ತು. ನಿಮ್ಮದು ಕೂಡ ಏನಾರ ಮದ್ವೆ ಆರ್ಡ್ರ್ ಇದ್ದರೂ ಕೂಡ ಕೊಡ್ಬೋದು ನೋಡಿ. ತುಂಬ ಇವಾಗ ಇನ್ನು ನನ್ನ ವಿಡಿಯೋಗಳು ಭಾಳ ಅದಾವ ಮದ್ವೆ ಮೇಕಪ್ ಹೋದದ್ದು.
ಒಂದಷ್ಟು ನಾನು ಮೇಕಪ್ ಏನು ಮಾಡಿರ್ತೀನಿ ಅವನ್ನೆಲ್ಲ ಒಂದಷ್ಟು ಪರ್ಮಿಷನ್ ತೊಗೊಂಡು ಹಾಕ್ತೀನಿ. ಇಲ್ಲ ಅಂತಂದರೆ ಹಾಕಲಿಕ್ಕೆ ಬರೋದಿಲ್ಲ. ಯಾಕಂದ್ರೆ ರೆಗ್ಯುಲರಾಗಿ ಮೇಕಪ್ ಅದಾವ ನಮ್ಮ ಈಗ, ಅವನ್ನೆಲ್ಲನೂ ಇವಾಗ ಶೇರ್ ಮಾಡ್ತೀನಿ. ಹಾಗೆ ಫೇಶಿಯಲ್ ಆಯಿತು, ಕ್ಲೀನಪ್ ಆಯಿತು, ಯಾವ ಥರ ಬರ್ತಾಯಿದ್ದಾರೆ ಜನ ಅದನ್ನು ನಿಮ್ಗೆ ವೀಡಿಯೋ ಮಾಡ್ತೀನಿ. ಹಾಗೆ ಸ್ಟಿಚಿಂಗ್ ಕೂಡ ಯಾವ ರೀತಿ ಇದನ್ನು ಮ್ಯಾನೇಜ್ ಮಾಡ್ಕೊತಾನೆ ಅದನ್ನು ಯಾವ ರೀತಿ ಮಾಡ್ತಾಯಿದ್ದೀನಿ ಅನ್ನೋದು ನಾನು ವೀಡಿಯೋ ಮಾಡ್ತೀನಿ. ತುಂಬ ಜನ ಕೇಳ್ತಾ ಇದ್ದಾರೆ, ಡೈಲಿ ಐದು ಆರು ಬ್ಲೌಸ್ ಯಾವ ಥರ ಸ್ಟಿಚ್ ಮಾಡ್ತೀರಿ, ಹಾಗೆ ಇದು ಎಲ್ಲ ಕೆಲಸ ಮಾಡಿಕೊಂಡು ಯಾವ ಥರ ಮಾಡ್ತೀರಿ ಅಂತೇಳಿ. ಆದಷ್ಟು ನಿಮಗೆ ಎಲ್ಲನೂ ವೀಡಿಯೋ ನಾನು ಶೇರ್ ಮಾಡ್ತೀನಿ. ಒಂದಷ್ಟು ವೀಡಿಯೋಗಳು ಏನು ಮಾಡ್ಕೊಂಡಿದ್ದೀನಿ ಅವನ್ನೆಲ್ಲನೂ ಬೇಗ ಬೇಗ ಹಾಕಬೇಕಂತ ಅಂದ್ಕೊಂಡಿದ್ದೀನಿ. ಈ ರೀತಿ ಇರ್ತೈತಿ. ಬ್ರಷ್ ಎಲ್ಲನೂ ಒರೆಸಿಡಬೇಕು ನೀಟಾಗಿ, ಯಾಕಂದರೆ ಇನ್ನೊಂದು ಮೇಕಪ್ ಮಾಡುವಾಗ ನಮಗೆ ಈಸಿ ಆಗಬೇಕು. ಎಲ್ಲನೂ ನಾವು ನೀಟಾಗಿ ಇಟ್ಕೋಬೇಕಾಗತ್ತೆ. ಇವಾಗ ಎಲ್ಲನೂ ತುಂಬ ದುಡ್ಡು ಕೊಟ್ಟು ತೊಗೊಂಡಿರ್ತೀವಿ ಪ್ರಾಡಕ್ಟ, ಸಾದಾ ಪ್ರಾಡಕ್ಟ್ ಯಾವುದೂ ಇರುವುದಿಲ್ಲ ಮೇಕಪ್ ಅಂತಂದ್ರೆ. ಬ್ರಷ್ಗನ್ನು ನಾವು ಏನಿಲ್ಲ ಅಂತಂದರೂ ಹತ್ತು ಸಾವಿರ ರೂಪಾಯಿ ಕೊಟ್ಟಿದ್ದೀನಿ. ಬ್ರಷ್ ಆಯಿತು, ಇವೆಲ್ಲನೂ ಆಯಿತು, ಎಲ್ಲನೂ ಬ್ರ್ಯಾಂಡೆಡನ್ನು ತೊಗೊಂಡಿರ್ತೀನಿ. ಯಾಕಂದರೆ ಈಗ ಒಬ್ರು ಯೂಸ್ ಮಾಡಿದ ಕೂಡಲೇ ಅದು ಬ್ರಷ್ ಎಲ್ಲನೂ ಮತ್ತು ಕ್ಲಿಯರ್ ಆಗಿದ್ದಾಗನ ಒರೆಸ್ಬಿಟ್ಟು ನಾವು ಇದು ಮಾಡ್ತೀನಿ. ವಾರಕ್ಕೊಮ್ಮೆ ಅದು ವಾಶ್ ಮಾಡೋ ಇರ್ತೈತಿ, ಅದೆಲ್ಲ ಹಾಕಿಬಿಟ್ಟು ವಾಶ್ ಮಾಡಿ ಎಲ್ಲ ಇದು ಮಾಡಿರ್ತೀನಿ. ಸೊ ಈ ರೀತಿ ಇರ್ತೈತಿ. ಎಲ್ಲನೂ ಯಾವ ಥರ ಇಟ್ಟು ತೊಗೊಂಡಿರ್ತೀನಿ ಅದೇ ಥರ ಮತ್ತೆ ಪಟ್ನ ನಮಗೆ ಸಿಗಬೇಕು, ಮೇಕಪ್ ಮಾಡುವಾಗ ಈಸಿ ಆಗಬೇಕಲ್ಲ, ಅದಕ್ಕೆ ಇದನ್ನೆಲ್ಲನೂ ಮತ್ತು ನಾ ಹೆಂಗೆ ತೊಗೊಂಡಿದ್ದೀನಿ ಹಾಗೆಲ್ಲನೂ ಇಟ್ಕೊಳ್ತೀವಿ. ಮದುವೆ ಮೇಕಪ್ ಹೋದರೂ ಕೂಡ ನಾವು ಇದೇ ರೀತಿ ಮಾಡ್ತೀನಿ. ಮದುವೆ ಮೇಕಪ್ ಹೋದರೂ ಕೂಡ ಯಾವ ಯಾವ ತೊಗೊಂಡಿರ್ತೀನಿ ಎಲ್ಲನೂ ಸರಿಯಾಗಿ. ಹೀಗಾಗಿ ನಾವು ಮದುವೆ ಮೇಕಪ್ ಮಾಡಬೇಕಾದ್ರೆ ಬ್ರೈಡಲ್ ಅಷ್ಟೇ ತೊಗೊಂಡಿರ್ತೀವಿ, ಒಳಗಡೆ ಯಾರು ಎಕ್ಸ್ಟ್ರಾ ತೊಗೋದಿಲ್ಲ. ಯಾಕಂದರೆ ಒಂದೇ ಸಾಮಾನು ಹೋಯ್ತಪ್ಪ ಅಂತಂದರೆ ತುಂಬ ದುಡ್ಡು ಕೊಟ್ಟು ತೊಗೊಂಡಿದ್ದೀವಿ ಸಾಮಾನುಗಳೆಲ್ಲನೂ, ಇವನ್ನೆಲ್ಲ ಪ್ರಾಡಕ್ಟ್ ಎಲ್ಲ. ಹಾಗಾಗಿ ಒಂದೇ ಮಿಸ್ ಆಯ್ತಪ್ಪ ಅಂತಂದ್ರೆ ನಮ್ದು ಏನೂ ಮಾಡೋಕ್ಕಾಗಲ್ಲ. ಯಾಕಂತಂದ್ರೆ ತುಂಬ ಇವಾಗ ಮೊದಲೇ ಇವಾಗ ಮೇಕಪ್ ಅಂತ ಹೋಗಿರ್ತೀವಲ್ವ, ಅಷ್ಟು ಒಬ್ಬೊಬ್ರು ನೋಡಿರಿ ಅವ್ರಿಗೆ ಗೊತ್ತು ಅಂದರೆ ಕಡಿಮೆ ತೊಗೊಳ್ಳಿ ಅಂತ ಹೇಳ್ತಾರೆ. ಕಡಿಮೆ ಅಂತಂದ್ರೆ ಎಲ್ಲ ಎಷ್ಟು ಕಷ್ಟಪಟ್ಟು ಇವನ್ನೆಲ್ಲ ತೊಗೊಂಡಿರ್ತೀವಿ. ಹಾಗೆ ಎಷ್ಟೆಲ್ಲ ನಾವು ಶ್ರಮಪಟ್ಟು ಮಾಡಬೇಕು. ಒಮ್ಮೆ ಒಂದು ಅವರ್ದಾಗ ಒನ್ ಅವರ್ಕಿಂತನೂ ಒಳಗಡೆ ಒಂದು ಅರ್ಧ ತಾಸು ಒಳಗೂ ಕೊಡಂತಾರೆ ಬ್ರೈಡ ಮೇಕಪ್. ತುಂಬಾ ಎಲ್ಲನೂ ಮಾಡಬೇಕಲ್ಲ, ಅವ್ರದ್ದು ಹೇರ್ ಸ್ಟೈಲ್ ಇದನ್ನು ಎಲ್ಲ ಎಷ್ಟು ನಾವು ಸ್ಪೀಡ್ ಮಾಡಿದರೂ ಕೂಡ ಒಮ್ಮೊಮ್ಮೆ ಆಗ್ತಾ ಇರೋದಿಲ್ಲ. ಆ ರೀತಿ ಇದು ಆಗ್ತಾ ಇರ್ತೈತಿ, ತುಂಬಾ ಪ್ರಾಬ್ಲಮ್ ಆಗ್ತಾ ಇರ್ತೈತಿ. ನಾವು ಹೇಳಿದ ಕೂಡಲೇ ಎಲ್ಲನೂ ಅವ್ರು ಹೇಳ್ತಾರಲ್ಲ, ಇಷ್ಟು ಟೈಮಿಗೆ ಕೊಡಿರಿ, ಇಷ್ಟು ಟೈಮಿಗೆ ಕೊಡಿರಿ ಅಂತೇಳಿ. ಒಮ್ಮೊಮ್ಮೆ ಬ್ರೈಡ್ ಇಪ್ಪತ್ತು ನಿಮಿಷ ಕೊಡ್ತಾರೆ, ಒಮ್ಮೆ ಒಂದನೇ ಅಕ್ಕಿ ಕಾಳನ್ನ ಒಮ್ಮೊಮ್ಮೆ ಲೇಟ್ ಮಾಡ್ತಾರೆ, ಒಮ್ಮೊಮ್ಮೆ ಹನ್ನೊಂದುವರೆಗೆ ಕೊಡ್ತಾರೆ. ಅರ್ಧ ತಾಸು ಒಳಗೆ ಮೇಕಪ್ ಮುಗಿಸ್ಬೇಕು, ಸಾರಿ ಉಡಿಸ್ಬೇಕು, ಹೇರ್ ಸ್ಟೈಲ್ ಮಾಡಬೇಕು, ಮೇಕಪ್ ಮಾಡಬೇಕು. ಅವಾಗಿಂದ ಅವಾಗ ತುಂಬಾ ಒಂದು ಮೇಕಪ್ ಮಾಡಬೇಕಾದ್ರೆ ನಮ್ಮ ದೇವ್ರನ್ನ ನೆನೆಸ್ಕೊಳ್ತಾ ಇರ್ತೀವಿ. ಯಾಕಂತಂದ್ರೆ ಅಷ್ಟು ಟೈಮ್ ಒಳಗೆ ಬೇಗ ಬೇಗ ಆಗಬೇಕಲ್ಲ, ಎಲ್ಲನೂ ಬೇಗ ಬೇಗ ಮಾಡ್ಕೋಬೇಕು. ಅರ್ಧ ತಾಸು ಒಳಗೆ ಒಮ್ಮೊಮ್ಮೆ ಸ್ಕಿನ್ ಮೇಲೆ ಹೋಗ್ತೈತಿ. ಒಬ್ಬೊಬ್ರದ್ದು ಸ್ಕಿನ್ ಚಲೋ ಐತಪ್ಪ ಅಂತಂದ್ರೆ ಆಗಿಂದಾಗ ನಾವು ಏನು ಹಚ್ತೀವಿ ಅದು ಆಗಿಂದಾಗ ಇದಾಗ್ತೈತಿ. ಇಲ್ಲಪ್ಪ ಅಂತಂದ್ರೆ ಒಮ್ಮೊಮ್ಮೆ ಭಾಳ ಡ್ರೈ ಸ್ಕಿನ್ ಇತ್ತಂದ್ರೆ ತುಂಬಾ ಪ್ರಾಬ್ಲಮ್ ಆಗ್ತೈತಿ. ಈ ಥರ ಇರ್ತೈತಿ. ಒಬ್ಬೊಬ್ರು ಅರ್ಶಿನ ಭಾಳ ಹಚ್ಚಿರ್ತಾರೆ, ಅರ್ಶಿನ ಭಾಳ ಹಚ್ಚಿದ್ರೆ ಒಮ್ಮೊಮ್ಮೆ ಏನಾಗ್ತೈತಿ, ಜಲ್ದಿ ಇದಾಗೋದಿಲ್ಲ ಮೇಕಪ್, ಆ ರೀತಿ ಆಗ್ತಾ ಇರ್ತೈತಿ. ಅರ್ಶಿನ ಭಾಳ ಹಚ್ಚಿದ್ರೆ ಅದನ್ನೆಲ್ಲ ಕ್ಲೀನ್ ಮಾಡಿಕೊಂಡು ನಾವು ಮಾಡಬೇಕಾಗತ್ತೆ. ಅದನ್ನೆಲ್ಲ ಮಾಡಿ ಮಾಡುವಷ್ಟ್ರಾಗೆ ತುಂಬಾ ಬೆವರು ಬಂದು ಹೋಗಿರ್ತೈತಿ ನಮ್ದು ಕೆಲಸ. ಯಾಕಂದ್ರೆ ಅಷ್ಟು ಇದಿರ್ತೈತಿ ಇದು ಕೆಲಸ. ಒಮ್ಮೊಮ್ಮೆ ಸ್ಟಿಚಿಂಗ್ ಮಾಡೋದು ತುಂಬಾ ಈಸಿ ಅನಿಸುತ್ತೆ, ಒಮ್ಮೊಮ್ಮೆ ಆ ಥರ ಆಗಿಬಿಡ್ತೈತಿ. ಯಾಕಂತಂದ್ರೆ ಈಗ ನಾವು ಏನೋ ಒಂದು ಮಾಡ್ತೀವಿಪ್ಪ ಅಂತಂದ್ರೆ ಅದ್ರ ಹಿಂದೆ ತುಂಬಾ ಶ್ರಮ ಇರ್ತೈತಿ. ಯಾವುದು ಅಷ್ಟಾಗಿ ಈಸಿಯಾಗಿ ಬರುವಂಥದ್ದಲ್ಲ. ಒಬ್ಬೊಬ್ರದ್ದು ತುಂಬಾ ಲಕ್ ಇರ್ತಾರೆ, ಅವ್ರು ಒಬ್ಬೊಬ್ರು ಲಕ್ ಇರ್ತೈತಿ, ಏನೋ ಮಾತಿನಿಂದನೂ ಒಬ್ಬೊಬ್ರು ದುಡ್ಡನ್ನು ಗಳಿಸ್ತಿರ್ತಾರೆ. ಬರೀ ಮಾತಿನಾಗ ಕೆಲಸ ಇಲ್ಲ ಅಂದರೂ ಕೂಡ ಅವರು ಮಾತು ಮಾತಾಡಿ ಅದಾಯಿತು ಇದಾಯಿತು ಅದನ್ನು ಮಾಡ್ತೀವಿ ಇದನ್ನು ಮಾಡ್ತೀವಿ ಅಂಥೇಳಿ ಒಬ್ಬೊಬ್ರು ಇದು ಮಾಡಿಬಿಟ್ಟು ಮಾಡಿನೂ ದುಡ್ಡನ್ನು ಗಳಿಸ್ಕೋಬೋದು, ಆ ಥರ ಮಾಡ್ತಾಯಿರ್ತಾರೆ. ಬಟ್ ಒಬ್ಬೊಬ್ಬರು ಶ್ರಮ ಪಟ್ಟರು ಕೂಡ ಎಷ್ಟು ಕೆಲಸ ಮಾಡಿದ್ರು ಕೂಡ ತುಂಬಾ ದುಡ್ಡು ಆಗ್ತಾ ಇರೋದಿಲ್ಲ ಪಾಪ. ಅಂಥವ್ರು ಕೂಡ ಅದಾರ ಜಗತ್ತಿನಲ್ಲಿ. ಎಷ್ಟೋ ಎಷ್ಟು ಕಷ್ಟಪಡ್ತಾ ಇರ್ತಾರೆ, ಅಂಥವ್ರಿಗೂ ಆಗ್ತಾ ಇರೋದಿಲ್ಲ. ಇವಾಗ ಇಷ್ಟೆಲ್ಲ ನಾವು ಕಷ್ಟಪಡಬೇಕಾಗತ್ತೆ ಯಾವುದೇ ಒಂದು ನಾವು ಬಿಸ್ನೆಸ್ ಮಾಡಬೇಕಾದ್ರೆ. ಯಾವುದು ಅಷ್ಟೊಂದು ಈಸಿ ಅಲ್ಲ ಅಂತ ಅಂದ್ಕೊಳ್ತೀನಿ ನಾನು. ಯಾವುದೋ ಒಂದು ಕೆಲಸ ಮಾಡಿದ್ರೆ, ಒಂದು ಸ್ಟಿಚಿಂಗ್ ಅಂದ್ಕೊಳ್ಳಿ, ಯಾವುದೇ ಅಂದ್ಕೊಳ್ಳಿ, ನಾವು ಏನೋ ಒಂದು ಕೆಲಸ ಮಾಡಿದ್ರು, ಒಂದು ಬಿಸ್ನೆಸ್ ಮಾಡಿದ್ರು ಕೂಡ ಎಷ್ಟು ನಾವಂದ್ರೆ ತ್ರಾಸು ಮಾಡಿದಾಗ, ಯಾವುದೋ ಒಂದು ತ್ರಾಸು ಆದಾಗ ನಮ್ಗೆ ಸಕ್ಸಸ್ ಅನ್ನೋದು ಸಿಗ್ತೈತಿ. ಯಾವುದು ಅಷ್ಟೊಂದು ಈಸಿಯಾಗಿ ಸಿಗೋದಿಲ್ಲಲ್ವ. ಅದಕ್ಕೆ ಸ್ವಲ್ಪ ಮಾತಾಡ್ಕೊತ ನಾನು ಇದು ಮಾಡ್ಕೊತ ಇವಾಗ ಆನ್ಲೈನ್ ಕ್ಲಾಸ್ ವಿಡಿಯೋ ಅಂದ್ರೆ ಸ್ಟೂಡೆಂಟ್ಗಳು ಒಮ್ಮೊಮ್ಮೆ ಅವ್ರದ್ದು ಏನಾರು ಇದಾಗಿತ್ತಂದ್ರೆ ಹಾಕ್ಕೊಂಡು ಈ ಥರ ವಿಡಿಯೋ ಕಾಲ್ ಮಾಡಿ ತೋರಿಸ್ತಾ ಇರ್ತಾರೆ. ಅವರಿಗೂ ನಾನು ಹೇಳ್ತಾ ಇದ್ದೀನಿ ನೋಡಿ, ಈ ರೀತಿ ಇರ್ತೈತಿ. ಇದು ಆನ್ಲೈನ್ ತೊಗೋತಾ ಇರ್ತೀನಿ ಅಂತಂದ್ರೆ ಸ್ವಲ್ಪ ನಾವು ಬಿಡು ಬಿಟ್ಟು, ಯಾಕಂದ್ರೆ ಅವರು ದುಡ್ಡು ಕೊಟ್ಟಿರ್ತಾರೆ ಪಾಪ, ಯಾಕಂದ್ರೆ ಅವ್ರದ್ದು ದುಡ್ಡು ಕೊಟ್ಟಂಗೆ ನಾವು ಹೇಳ್ಕೊಡ್ಬೇಕು. ಇವಾಗ ಅವ್ರಿಗೆ ನಾವು ಒಮ್ಮೊಮ್ಮೆ ರೆಸ್ಪಾನ್ಸ್ ಅಂದ್ರೆ ಇವಾಗ ಹೆಂಗಾಗತ್ತೆ, ಮೇಕಪ್ ಇದ್ದಾಗ ನಾನು ಫೋ ಕಾಲ್ ಎತ್ತಂಗಿಲ್ಲ, ಅವ್ರಿಗೂ ಗೊತ್ತಾಗತ್ತೆ. ಹೀಗಾಗಿ ಸಾಯಂಕಾಲ ಹಚ್ತಾ ಇರ್ತಾರೆ. ಅವ್ರದ್ದು ಏನಾದ್ರು ಪ್ರಾಬ್ಲಮ್ ಇದ್ದರೆ ಈ ರೀತಿ ಸಾಲ್ವ್ ಮಾಡ್ತೀನಿ ನಾನು. ಇದನ್ನು ಮಾಡ್ಕೊತ ಅದನ್ನು ಕೆಲಸ ಮಾಡ್ತಾಯಿದ್ದೀನಿ. ಯಾಕಂದ್ರೆ ಆನ್ಲೈನ್ ಕ್ಲಾಸು ಕೂಡ ತುಂಬ ಚೆನ್ನಾಗಿ ನಡೀತಾ ಇದೆ, ತುಂಬ ಜನನೂ ಸೇರಿದ್ದಾರೆ, ತುಂಬ ಜನನೂ ಸ್ಟಿಚಿಂಗ್ ಕೂಡ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಅದು ಒಂದು ವಿಡಿಯೋ ಹಾಕ್ತೀನಿ ನಾನು, ಯಾವುದು ಹೆಂಗೆ ಸ್ಟಿಚಿಂಗ್ ಮಾಡಿದ್ದಾರೆ ಅಂತೆಲ್ಲನೂ ವಿಡಿಯೋ ಹಾಕ್ತೀನಿ, ನಾನು ಯಾವ ಥರ ಹೇಳ್ತಾ ಇದ್ದೀನಿ ಅಂತೇಳಿ. ಸೊ ಈ ರೀತಿ ಇರುತ್ತೆ ನೋಡಿರಿ. ಎಲ್ಲರೂ ಕೇಳ್ತಾಯಿದ್ರು, ನೀವು ಇದನ್ನು ಮಾಡ್ತಾಯಿದ್ರಿ ಇದನ್ನು ಮಾಡ್ತಾಯಿದ್ರೆ ಹೆಂಗೆ ಮ್ಯಾನೇಜ್ ಮಾಡ್ತಾಯಿದ್ದೀರಾ ಅಂತೇಳಿ. ಒಮ್ಮೊಮ್ಮೆ ನಮ್ಮದು ತಲೆ ಸಿಡಿದು ಹೋಗುತ್ತೆ ಎಲ್ಲ ಕೆಲಸ ಮಾಡ್ಕೊತ ಮಾಡ್ಕೊತ ನಾವು ಒಮ್ಮೊಮ್ಮೆ ಎಲ್ಲರೂ ಹೋಗಿಬಿಡ್ಲೇನಾ ಅಂತ ಆ ರೀತಿ ಒಮ್ಮೊಮ್ಮೆ ಅನಿಸುತ್ತೆ. ಇಷ್ಟೆಲ್ಲ ಕೆಲಸ ಮಾಡಿಕೊಂಡು ಒಂದು ಸ್ವಲ್ಪ ಇವಾಗ ನೋಡಿರಿ, ಇವಾಗ ಸೀಸನ್ ಅಂತಂದರೆ ಇವಾಗ ಹಾ ಒಂದು ಹದಿನೈದು ದಿನ ಏನು ಅಷ್ಟು ಕಾರ್ಯ ನಡೆಯಂಗಿಲ್ಲ ಅಂತ ಅನ್ ಅಂತಾರೆ. ಸೊ ಬಟ್ ಎಲ್ಲರೂ ಮತ್ತು ಫಂಕ್ಷನ್ಗಳು ಅದಾವ. ಮತ್ತು ಇವಾಗ ಜನವರಿ ಐದರ ಮಟನೂ ನಾನು ಬ್ಲೌಸ್ ಸ್ಟಿಚ್ ಕೊಡುವು ಅದಾವ. ಇವಾಗ ಒಂದು ವಾರ ಅಂತಂದರೆ ಎಲ್ಲರೂ ಹೋಗ್ಬೇಕಪ್ಪ, ಅಡ್ಡಾಡಿ ಬರಬೇಕು ಅಂತ ಅಂದ್ಕೊಂಡಿದ್ದೆ. ಇವಾಗ ಸೂಟಿನೂ ಇತ್ತಲ್ಲ ಹುಡುಗರ್ದು, ಇವಾಗ ಕ್ರಿಸ್ಮಸ್ ಸಲುವಾಗಿ ಸೂಟಿ ಇತ್ತು, ಅದಕ್ಕೆ ಹೋಗ್ಬೇಕಂತ ಅಂದ್ಕೊಂಡಿದ್ದೆ, ಪ್ಲ್ಯಾನಿಂಗ್ ಮಾಡಿದ್ದೆ ಎಲ್ಲರೂ ಹೋಗಿ ಬರಬೇಕು, ತುಂಬಾ ಕೆಲಸ ಆಗಿದೆ. ಯಾಕಂದ್ರೆ ನಮಗೂ ಸುಸ್ತಾಗಿರ್ತೈತಲ್ಲ ಕೆಲಸ ಮಾಡಿಬಿಟ್ಟು ಮಾಡಿಬಿಟ್ಟು.